ಸ್ನೇಹಿತರೆ, ಈ ಸ್ವಾರ್ಥ ಇದೆಯಲ್ಲ, ಬಹಳ ಕೆಟ್ಟದ್ದು. ಅದು ನಮ್ಮ ಕರುಣೆಯನ್ನೇ ಕಸ್ಕೊಂಡು ಹೋಗ್ತೈತಿ. ಮನುಷ್ಯ ನಿಸ್ವಾರ್ಥಿ ಆಗೋದನ್ನು ಕಲಿಬೇಕು. ಸಣ್ಣ ಸಣ್ಣದಕ್ಕೂ ನಾವು ಆಸೆ ಪಡ್ತೀವಿ, ಇದನ್ನು ಬಿಡಬೇಕು, ಪ್ರೇಮದಿಂದ ಬದುಕಬೇಕು. ರಾಜಸ್ಥಾನದಲ್ಲಿ ಶ್ಯಾಮ್ ಸುಂದರ ಪಾಲೇವಾಲ ಅಂತ ಒಬ್ಬ ಸರ್ಪಂಚ್ ಇದ್ದ. ಅವನಿಗಿದ್ದ ಒಬ್ಬ ಮಗಳು ತೀರ್ಕೊಂಡ್ಳು. ಅವನ ಹೆಂಡತಿ ಹೆಸರು ಅನಿತಾ ಅಂತ. ತೀರಿಕೊಂಡ ಮಗಳ ಹೆಸರಿನಲ್ಲಿ ಒಂದು ಗಿಡ ಹಚ್ಚಿದ. ಅಷ್ಟಕ್ಕೆ ಬಿಡಲಿಲ್ಲ, ಒಂದು ಸಂಕಲ್ಪವನ್ನು ಮಾಡ್ದ. ತನ್ನ ಊರಲ್ಲಿ ಯಾರ ಮನೆಯಲ್ಲೇ ಹೆಣ್ಣು ಮಗು ಹುಟ್ಟಿದ್ರೂ 111 ಗಿಡ ಹಚ್ಚಬೇಕು ಅಂತ ನಿರ್ಧರಿಸ್ದ. ಇವತ್ತು ಸುಮಾರು 4 ಲಕ್ಷ ಗಿಡ ಬೆಳೆದಾವು. ಅವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂತು. ನಮ್ಮಲ್ಲಿ ರಕ್ಷಾಬಂಧನದ ದಿನ ರಾಖಿ ಕಟ್ತಾರೆ. ಆದ್ರೆ ಆ ಊರಿನಾಗ ರಕ್ಷಾಬಂಧನ ಇಲ್ಲ, ವೃಕ್ಷಾಬಂಧನ ಮಾಡ್ತಾರ. ವೃಕ್ಷಕ್ಕೆ ರಾಖಿ ಕಟ್ತಾರ. ನಾವು ದೇವರನ್ನ ಒಲಿಸಿಕೊಳ್ಳೋದಕ್ಕೆ ಲಕ್ಷ ದೀಪೋತ್ಸವ ಮಾಡ್ತೀವಿ. ಆದ್ರೆ ದೇವರು ಒಲಿಬೇಕಾದ್ರ ಲಕ್ಷ ದೀಪೋತ್ಸವ ಮಾಡಿ ಪ್ರಯೋಜನ ಇಲ್ಲ, ವೃಕ್ಷ ದೀಪೋತ್ಸವ ಮಾಡಬೇಕು. ಆಗ ದೇವರು ಒಲಿತಾನ. ನಿಸರ್ಗವನ್ನು ಪೂಜೆ ಮಾಡೋದನ್ನ ಕಲಿಬೇಕು, ವೃಕ್ಷ ದೀಪಗಳು ಬೆಳಗಬೇಕು. ಇನ್ನೊಬ್ಬರು ನಮ್ಮ ಬಳಿಗೆ ಬರಲಿ ಅಂತ ನಾವು ಬಯಸ್ತೀವಿ, ಇನ್ನೊಬ್ಬರ ಪ್ರೇಮವನ್ನ ನಿರೀಕ್ಷೆ ಮಾಡ್ತೀವಿ. ಆದ್ರೆ ಒಂದು ತಿಳ್ಕೋಬೇಕು, ಮನುಷ್ಯ ನಮ್ಮ ಹೃದಯ ಇರೋದೇ ಇನ್ನೊಬ್ಬರನ್ನ ಪ್ರೇಮ ಮಾಡೋದಕ್ಕೆ ಅಂತ. ನಿಮ್ಮ ಹೃದಯದಲ್ಲಿ ತುಂಬಿದ ಪ್ರೇಮವನ್ನ ಇನ್ನೊಬ್ಬರಿಗೆ ಹಂಚಿದ್ರೆ ಅದು ಖಾಲಿ ಆಗೋದಿಲ್ಲ. ಅಷ್ಟು ಪ್ರೇಮವನ್ನ ನಮ್ಮ ಹೃದಯದಲ್ಲಿ ದೇವರು ತುಂಬಿಟ್ಟಿದ್ದಾನೆ. ನಮ್ಮ ಹತ್ರ ಏನೈತಿ ಅದನ್ನ ದಾನ ಮಾಡಬೇಕು. ನೇತ್ರದಾನ, ಅಂಗಾಂಗದಾನ, ರಕ್ತದಾನ, ಶ್ರಮದಾನ ಮಾಡಬೇಕು. ದೇಶಕ್ಕಾಗಿ ಮತದಾನ ಕೂಡ ಮಾಡಬೇಕು. ಇಷ್ಟೆಲ್ಲ ದಾನ ಯಾಕೆ ಮಾಡಬೇಕು ಅಂದ್ರೆ ಸಮಾಧಾನಕ್ಕಾಗಿ. ಸಮಾಧಾನವೇ ಯೋಗ. ದೇವರೇ, ಸಣ್ಣ ಸಣ್ಣ ವಿಷಯಗಳಿಗೆ ನನ್ನ ಮನಸ್ಸು ಸೋಲತೈತಿ, ಸೋಲದಂತೆ ಶಕ್ತಿ ಕೊಡಬೇಕು ಅಂತ ಕೇಳ್ಕೋಬೇಕು. ನಮ್ಮ ದೀಪಾವಳಿ ಹ್ಯಾಂಗೈತೆ ನೋಡಿ. ಬೆಳಗ್ಗೆ ಊಟಕ್ಕೆ ಮಾವಿನ ಎಲೆ, ಮಧ್ಯಾಹ್ನ ಊಟಕ್ಕೆ ಬಾಳೆ ಎಲೆ, ರಾತ್ರಿ ಆಟಕ್ಕೆ ಇಸ್ಪೀಟ್ ಎಲೆ. ಲಕ್ಷ್ಮಿ ಮುಂದೆ ನಮ್ಮದು ಆಟ. ಅದಕ್ಕ ಲಕ್ಷ್ಮಿ ಹೇಳ್ತಾಳ, ಇವತ್ತು ಒಂದು ದಿನ ಆಟ ಆಡು ಪರವಾಗಿಲ್ಲ, ಆದ್ರ ದಿನ ಆಡಿದ್ರ ದೀಪಾವಳಿ ಹೋಗಿ ದಿವಾಳಿ ಆಗತೈತಿ ಅಂತ. ಆಡೋದನ್ನ ಬಿಟ್ಟು ಬಿಟ್ರ ಪ್ರತಿದಿನ ದೀಪಾವಳಿ ಆಗ್ತೈತಿ ಅಂತ ಅವಳು ಹೇಳ್ತಾಳ. ಲಕ್ಷ್ಮಿ ಮುಂದೆ ದೀಪ ಹಚ್ಚಬೇಕು ಅಂತಾರ.
ಆದ್ರ ಒಂದು ತಿಳ್ಕೋಬೇಕು, ಇಸ್ಪೀಟ್ ಆಟದಂತಹ ದುರಭ್ಯಾಸಗಳನ್ನು ಬಿಟ್ಟು ಬಿಟ್ರ ದೀಪ ಹಚ್ಚೋದು ಬೇಡ. ಲಕ್ಷ್ಮಿನ ನಮ್ಮ ಮನೆಯ ಜಗಲಿಯಲ್ಲೇ ಇರ್ತಾಳ. ನಮ್ಮ ಮನಸ್ಸು ಕೂಡ ರೈತನ ಭೂಮಿಯಂತೆ. ರೈತ ಬೀಜವನ್ನೇ ಬಿತ್ತಿದ್ರು ಬೆಳೆಯ ಜೊತೆಗೆ ಕಳೆಯೂ ಬರ್ತೈತಿ. ಜಾಣ ರೈತ ಕಳೆಯನ್ನು ತೆಗೆದು ಬೆಳೆಯನ್ನು ಮಾತ್ರ ಉಳಿಸ್ಕೊಳ್ತಾನ. ಹಾಂಗ ನಮ್ಮ ಮನಸ್ಸಿನಲ್ಲಿ ಇರುವ ಕೆಟ್ಟ ಕಳೆಯನ್ನು ತೆಗೆದು ಒಳ್ಳೆಯದನ್ನು ಮಾತ್ರ ಉಳಿಸ್ಕೊಂಡ್ರ ಬದುಕು ಹಸನಾಗ್ತೈತಿ. ಕೇಳಿಸ್ಕೊಂಡ ತಮಗ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಂಗ ಗೆಳೆಯರಿಗೂ ಕೇಳಿಸ್ರಿ ಮತ್ತ. ನಮಸ್ಕಾರ.